So hey guys, ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ಒಂದು ವೀಡಿಯೋದಲ್ಲಿ ನಾವು iqoo neo ten R ಬಗ್ಗೆ ನಾವು ಕಂಪ್ಲೀಟಾಗಿ ರಿವ್ಯೂನ ಮಾಡ್ತಾ ಇರುವಂಥದ್ದು. ಇದರ ಒಂದು ಸ್ಪೆಸಿಫಿಕೇಷನ್ ಬಗ್ಗೆ ನೋಡೋದಾದರೆ ಮೊದಲು ಇಲ್ಲಿ ನೀವು ಇದರ ಒಂದು ಕಲರ್ ಮತ್ತು ಸ್ಟ್ರಕ್ಚರ್ ಬಗ್ಗೆ ಮಾತನಾಡೋದಾದರೆ ಇಲ್ಲಿ ಕಲರ್ ನಿಮಗೆ ರೇಸಿಂಗ್ ಬ್ಲೂ ಮತ್ತು ಮೂನ್ ಟೈಟೇನಿಯಂ ಅಂತ ಒಂದು ಎರಡು ಕಲರ್ನಲ್ಲಿ ನಿಮಗೆ ಬರ್ತಾ ಇರುವಂಥದ್ದು. ಇದೊಂದು ನೋಡೋದಾದರೆ ನಿಮಗೆ ಬ್ಲೂ ಕಲರ್ ಒಂದು ಸ್ವಲ್ಪ ನಿಮಗೆ ನೋಡೋದಕ್ಕೆ ಒಂದು ಹೊಸ ಡಿಸೈನ್ ಆಗಿರುವಂಥದ್ದು. ನಿಮಗೆ ಬ್ಲೂ ಮತ್ತು ವೈಟ್ ಮಿಕ್ಸ್ಚರ್ ಒಂದು ಒಂದು ಈ ಸ್ಮಾರ್ಟ್ಫೋನ್ ಇರುವಂಥದ್ದು. ಇಲ್ಲಿ ನಿಮಗೆ ಬ್ಯಾಕ್ ಮಾಡೋ ಬ್ಯಾಕ್ ಇಲ್ಲಿ ಬ್ಯಾಕ್ ಬಗ್ಗೆ ಮಾತನಾಡೋದ್ರೆ ನಿಮಗೆ ಇಲ್ಲಿ ಪಾಲಿಕಾರ್ಬೊನೇಟ್ ಬ್ಯಾಕ್ ಇರುವಂಥದ್ದು ಮತ್ತು ನಿಮಗೆ ಫ್ರೇಮ್ ಕೂಡ ಒಂದು ಪಾಲಿಕಾರ್ಬೊನೇಟೇ ಇರುವಂಥದ್ದು. ಇದು ನಿಮಗೆ seven point nine eight M M ನಿಮಗೆ ಇಲ್ಲಿ ಥಿಕ್ನೆಸ್ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ನಿಮಗೆ ಬ್ಯಾಟ್ರಿ ಫ್ರೆಂಡ್ಸ್ ಇಲ್ಲಿ six thousand four hundred M H battery ಇರುವಂಥದ್ದು. ಲೈಟ್ ವೇಟ್ ಇದೆ ಸ್ಮಾರ್ಟ್ಫೋನ್. ನಿಮಗೆ ಇದರೆಲ್ಲ ವೇಟ್ ಬಗ್ಗೆ ಮಾತನಾಡಿದ್ರೆ ಒಂದುನೂರ ತೊಂಬತ್ತಾರು ನಿಮಗೆ ಇಲ್ಲಿ ಗ್ರಾಮ್ನ ನಿಮಗೆ ಇದು ವೇಟ್ ಕೂಡ ಇಲ್ಲಿ ಸಿಗ್ತಾ ಇರುವಂಥದ್ದು ಒಂದು ಒಳ್ಳೆಯ ವಿಷಯನೇ ಅಂತ ಅನ್ಬೋದು. ಇಲ್ಲಿ ಒಂದು ಓವರಾಲ್ ಆಗಿ ಇದರ ಒಂದು ನೆಟ್ವರ್ಕ್ ಕನೆಕ್ಟಿವಿಟಿ ಬಗ್ಗೆ ಮಾತನಾಡಿದ್ರೆ ನಿಮಗೆ ಇಲ್ಲಿ ಟೆನ್ ಫೈವ್ ಜಿ ಬ್ಯಾಂಡ್ನಲ್ಲಿ ನಿಮಗೆ ಸಪೋರ್ಟ್ ಇರುವಂಥದ್ದು, ಫೋರ್ ಜಿ ಪ್ಲಸ್ ಮತ್ತು ಫೈವ್ ಜಿ ಡಬಲ್ ಪ್ಲಸ್ ನಿಮಗೆ ಇಲ್ಲಿ ಪ್ರೊವೈಡ್ ಮಾಡ್ತಾ ಇರುವಂಥದ್ದು. ಇಲ್ಲಿ ನೀವು ವೈಫೈ ಸಿಕ್ಸ್ನ ಇಲ್ಲಿ ನಿಮಗೆ ಇರುವಂಥದ್ದು ಮತ್ತು ಬ್ಲೂಟೂತ್ ಫೈವ್ ಪಾಯಿಂಟ್ ನಿಮಗೆ ಇಲ್ಲಿ ಫೋರ್ನ ಪ್ರೊವೈಡ್ ಮಾಡ್ತಾರೆ. ಇದ್ರ ಜೊತೆಗೆ ನಿಮಗೆ ಐಆರ್ ಬ್ಲಾಸ್ಟರ್ ಇದೆ, ಎನ್ ಎಫ್ ಸಿ ನಿಮಗೆ ಇಲ್ಲಿ ಪ್ರೊವೈಡ್ ಮಾಡಿಲ್ಲ ಮತ್ತು ಇದರಲ್ಲಿ ನಿಮಗೆ U S B two point zero ನಿಮಗೆ ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ನ ಸಿಗುತ್ತೆ. ಇದ್ರ ಜೊತೆಗೆ ನಿಮಗೆ ಇಲ್ಲಿ I P sixty five water resistant rating ಇರುವಂಥದ್ದು. ಯಾವುದೇ ಒಂದು water proof I P sixty eight sixty nine ನಿಮಗೆ ಇಲ್ಲಿ ಪ್ರೊವೈಡ್ ಮಾಡಿಲ್ಲ, ಒಳ್ಳೆಯದೇ ಅಂತ ಹೇಳ್ತೀನಿ. ಬಟ್ ಇದು ಒಂದು ಪ್ರೈಸ್ ಏನಿದೆಯಲ್ಲಪ್ಪ ಅಂದರೆ ವ್ಯಾಲ್ಯೂ ಫಾರ್ ಮನಿ ಈ ಸ್ಮಾರ್ಟ್ಫೋನ್ ಅಂತಲೇ ಹೇಳ್ಬೋದು. ಇದು ಒಂದು ಆ ರೇಂಜಿಗೆ ಈ ಸ್ಮಾರ್ಟ್ಫೋನು ಲಾಂಚ್ ಆಗಿರುವಂಥದ್ದು. ಇಲ್ಲಿ ಡಿಸೈನ್ ಬಗ್ಗೆ ಮಾತನಾಡಿದ್ರೆ ಇಲ್ಲಿ ನಿಮ್ಮ design six point seven eight inch ನಿಮಗೆ ಇಲ್ಲಿ AMOLED display one point five K hertz ನಿಮಗೆ ಇಲ್ಲಿ ಡಿಸ್ಪ್ಲೇ ಇರುವಂಥದ್ದು. ಇಲ್ಲಿ ನಿಮಗೆ ಇದು ಒನ್ ಫೋರ್ಟಿ ಹರ್ಟ್ಸ್ ನಿಮಗೆ ಫೋರ್ಟಿ ಫೋರ್ ಹರ್ಟ್ಸ್ ನಿಮಗೆ ಇಲ್ಲಿ ರಿಫ್ರೆಶ್ ಜೊತೆಗೆ ಬರುತ್ತೆ. ನಾರ್ಮಲ್ ಆಗಿ ನೀವು ನೋಡಿದ್ರೆ ಒನ್ ಟ್ವೆಂಟಿ ಹರ್ಟ್ಸ್ ರೇಟ್ ನಿಮಗೆ ಇದು ಸಪೋರ್ಟ್ ಮಾಡುತ್ತೆ. ಒಂದು ಕೆಲವೊಂದಿಷ್ಟು ಗೇಮ್ಸ್ಗಳಿಗೆ ಇದು ಒನ್ ಫೋರ್ಟಿ ಫೋರ್ ಹರ್ಟ್ಸ್ ಯಾವ ಸ್ಮಾರ್ಟ್ಫೋನ್ ಅಂದರೆ ಯಾವ ಗೇಮ್ಸ್ಗಳು ಇವು ಸಪೋರ್ಟ್ ಮಾಡುತ್ತಲ್ಲ ಅದಕ್ಕೆ ಇದೊಂದು ಪ್ರೊವೈಡ್ ಮಾಡಿದ್ರಂಥದ್ದು. ಇಲ್ಲಿ ಮೇನ್ ಗೈಸ್ ಇಲ್ಲಿ ನಿಮಗೆ ಪರ್ಫಾರ್ಮೆನ್ಸು, ಇಲ್ಲಿ ಪರ್ಫಾರ್ಮೆನ್ಸ್ನ ನೋಡೋದಾದರೆ ನಿಮಗೆ ಇಲ್ಲಿ Snapdragon eight S Gen three ಒಂದು ಪವರ್ಫುಲ್ ಸ್ಮಾರ್ಟ್ಫೋನ್ ಅಂದರೆ ಒಂದು ಪವರ್ಫುಲ್ ಸ್ಮಾರ್ಟ್ಫೋನ್ ಆಗಿರುವಂಥದ್ದು. ಇದು ಪರ್ಫಾರ್ಮೆನ್ಸ್ ಅಂಡರ್ ರೇಟೆಡ್ ಆಗಿರುವಂಥದ್ದು. ಇಲ್ಲಿ ನಿಮಗೆ ಪರ್ಫಾರ್ಮೆನ್ಸ್ ಜೊತೆಗೆ ನಿಮಗೆ ಇಲ್ಲಿ L P D D R five X RAM ಕೂಡ ಕೊಡ್ತಾ ಇರುವಂಥದ್ದು ಮತ್ತು U F S three point one ಮತ್ತು ಫೋರ್ ಪಾಯಿಂಟ್ ಒನ್ ನಿಮಗೆ ಎರಡು ವೇರಿಯಂಟ್ನಲ್ಲಿ ಇರುವಂಥದ್ದು. ಒಂದು ಬೇಸ್ ವೇರಿಯಂಟ್ ಏನಿದೆಯಪ್ಪ ಅಂತಂದರೆ ನಿಮಗೆ ಇಲ್ಲಿ ತ್ರೀ ಪಾಯಿಂಟ್ ಒನ್ ಅಂದರೆ eight G B RAM one twenty eight G B ಏನಿದೆಯಲ್ಲ ಇದರಲ್ಲಿ ನಿಮಗೆ ಬೇಸ್ ವೇರಿಯಂಟ್ನಲ್ಲಿ ತ್ರೀ ಪಾಯಿಂಟ್ ಒನ್ ನಿಮಗೆ ಇಲ್ಲಿ ಸ್ಟೋರೇಜ್ನ ಪ್ರೊವೈಡ್ ಮಾಡ್ತಾ ಇರುವಂಥದ್ದು. ಇಲ್ಲಿ ನಿಮಗೆ ಒಂದು ಓ ಎಸ್ ಬಗ್ಗೆ ಮಾತನಾಡೋದ್ರಲ್ಲಿ ನಿಮಗೆ ಫನ್ಟಚ್ ಓ ಎಸ್ ಫಿಫ್ಟೀನ್ ಇರುವಂಥದ್ದು ಮತ್ತು ಆ್ಯಂಡ್ರಾಯ್ಡ್ ಫಿಫ್ಟೀನ್ ನಿಮಗೆ ಇಲ್ಲಿ ಅಪ್ಡೇಟ್ ಕೂಡ ಕೊಡ್ತಾ ಇದ್ದಾರೆ. ಇದ್ರ ಜೊತೆಗೆ ನಿಮಗೆ ಮೂರು ವರ್ಷ ಆ್ಯಂಡ್ರಾಯ್ಡ್ ಅಪ್ಡೇಟು ಮತ್ತು ನಾಲ್ಕು ವರ್ಷ ನಿಮಗೆ ಸೆಕ್ಯೂರಿಟಿ ಪ್ಯಾಚಸ್ನ ಇಲ್ಲಿ ಕೂಡ ಪ್ರೊವೈಡ್ ಮಾಡ್ತಾ ಇರುವಂಥದ್ದು. ಇಲ್ಲಿ ಗೈಸ್ ಇಲ್ಲಿ ಮೇನ್ ಕ್ಯಾಮ್ರಾ ಬಗ್ಗೆ ಮಾತನಾಡಿದ್ರೆ ಇಲ್ಲಿ ನಿಮಗೆ ಕ್ಯಾಮ್ರಾ ನಿಮಗೆ ಡ್ಯುವೆಲ್ ಕ್ಯಾಮ್ರಾ ಇಲ್ಲಿ ಸಿಗ್ತಾ ಇರುವಂಥದ್ದು. ಒಂದೇದು primary sensor O I S with ಇರುವಂಥದ್ದು. ನಿಮಗೆ ಇದು ಒಂದು ಫಿಫ್ಟೀನ್ ಮೆಗಾ ಪಿಕ್ಸೆಲ್ ಇರುವಂಥದ್ದು, ಸೋನಿ ಸೆನ್ಸರ್ ಇರುವಂಥದ್ದು, I M X double eight two sensor ಇರುವಂಥದ್ದು. ಇದೊಂದು ಒಳ್ಳೆಯ ಸೆನ್ಸರ್ ಅಂತ ಹೇಳ್ಬೋದು. ಒಂದು ಒಳ್ಳೆಯ ಕ್ವಾಲಿಟಿಯ ಒಂದು ಫೋಟೋಸ್ನ ತೆಗೆಯುತ್ತೆ. ಬಟ್ ಇಲ್ಲಿ ಮೇನ್ ಇರುವಂಥದ್ದು ಪ್ರೊಸೆಸಿಂಗ್, ಇಮೇಜ್ ಪ್ರೊಸೆಸಿಂಗ್ ಇವರಲ್ಲಿ ಒಂದು ಸ್ಮಾರ್ಟ್ಫೋನ್ಗಳು ಇರುತ್ತಲ್ಲ, ಅಷ್ಟೊಂದು ಇಲ್ಲ ಅಂತ ಅಂದ್ಕೊಳ್ತೀನಿ. ಇದು ವಿವೋದ ಒಂದು ಸಬ್ ಬ್ರ್ಯಾಂಡ್ ಆಗಿರೋದ್ರಿಂದ ಇವರು ಮೇನ್ ಫೋಕಸ್ ಆಗಿ ಪರ್ಫಾರ್ಮೆನ್ಸ್ಗೆ ಒಂದು ಒತ್ತನ್ನ ಮೇಲೆ ಜಾಸ್ತಿ ಕೊಡ್ತಾರೆ ಇಲ್ಲಿ. ಮತ್ತು ನಿಮಗೆ ಏಯ್ಟ್ ಮೆಗಾಪಿಕ್ಸೆಲ್ ಇಲ್ಲಿ ಅಲ್ಟ್ರಾ ವೈಡ್ ಕೂಡ ಇಲ್ಲಿ ಪ್ರೊವೈಡ್ ಆಗಿರುವಂಥದ್ದು. ಇದ್ರ ಜೊತೆಗೆ ನಿಮಗೆ ಫ್ರಂಟ್ ಬಗ್ಗೆ ಮಾತನಾಡಿದ್ರೆ ಫ್ರಂಟು ನಿಮಗೆ thirty two megapixel camera ಕೊಡುತ್ತೆ. ಇದು ನಿಮಗೆ ಫೋರ್ ಕೆ ಸಪೋರ್ಟ್ ಮಾಡುತ್ತೆ. ನಿಮಗೆ ರಿಯರು ಮತ್ತು ಫ್ರಂಟು ನಿಮಗೆ ಇಲ್ಲಿ ಪ್ರೋ ಫೋರ್ ಕೆ ನಿಮಗೆ ಇಲ್ಲಿ ಪ್ರೊವೈಡ್ ಆಗಿರುವಂಥದ್ದು. ಇಲ್ಲಿ ಗೈಸ್ ಇದರ ಒಂದು ಡಿಸ್ಕೌಂಟ್ ಅಂದರೆ ಇದು ಲಾಂಚಿಂಗ್ ಪ್ರೈಸ್ ನಿಮಗೆ ಎಲ್ಲ ಎರಡೆರಡು ಸಾವಿರ ಇರುವಂಥದ್ದು. ನಿಮಗೆ ಕಾರ್ಡ್ ಆಫರ್ನ ಇನ್ಕ್ಲೂಡ್ ಮಾಡಿ ನಿಮಗೆ base variant eight G B RAM one twenty eight G B ನಿಮಗೆ ಇಲ್ಲಿ ಇಪ್ಪತ್ತೈದು ಸಾವಿರಕ್ಕೆ ಸಿಗ್ತಾ ಇರುವಂಥದ್ದು. ಮತ್ತು eight G B RAM two fifty six G B ಏನು ಈ ವೇರಿಯಂಟ್ ಇದೆಯಲ್ಲ ನಿಮಗೆ ಇದು ಒಂದು ಇಪ್ಪತ್ತೇಳು ಸಾವಿರಕ್ಕೆ ಇರುವಂಥದ್ದು. ಮತ್ತು ಟ್ವೆಲ್ ಜಿ ಬಿ ರ್ಯಾಮ್ ಮತ್ತು ನೀವು two fifty six G B ನೀವು ಇದನ್ನು ತೊಗೊಂಡ್ರೆ ನಿಮಗೆ ಇಲ್ಲಿ ಇಪ್ಪತ್ತೊಂಬತ್ತು ಸಾವಿರಕ್ಕೆ ನಿಮಗೆ ಇದು ಪ್ರೊವೈಡ್ ಆಗ್ತಾ ಇರುವಂಥದ್ದು. ನೀವು ಅಕಸ್ಮಾತ್ ನೀವು ಇದನ್ನು ಅಡ್ವಾನ್ಸ್ ಪ್ರೀ ಬುಕ್ಕಿಂಗ್ ಮಾಡಿದ್ರೆ ನಿಮಗೆ ಇಲ್ಲಿ ಎಕ್ಸ್ಟ್ರಾ ಟ್ವೆಲ್ ಮಂತ್ ನಿಮಗೆ ಇಲ್ಲಿ ವ್ಯಾರಂಟಿ ಕೂಡ ಸಿಗ್ತಾ ಇರುವಂಥದ್ದು. ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ವಿಡಿಯೋದಲ್ಲಿ ಯಾವುದೇ ಒಂದು ಇನ್ಫಾರ್ಮೇಷನ್ ತಪ್ಪಿತ್ತು ಅಂದರೆ ನೀವು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್.